ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ AROGYAVE BHAGYA ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಎಲ್ಲರಿಗೂ ತಮ್ಮ ಫ್ಯಾಮಿಲಿ ತುಂಬಾ ಚೆನ್ನಾಗಿರ್ಬೇಕು, ಫ್ಯಾಮಿಲಿಲಿರುವಂತಹ ಎಲ್ಲ ವ್ಯಕ್ತಿಗಳನ್ನ ತುಂಬಾ ಪ್ರೀತಿ ವಿಶ್ವಾಸದಿಂದ ನೋಡ್ಕೋಬೇಕು ಅಂತ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ಆದರೂ ಕೂಡ ಕೆಲವೊಬ್ಬರಲ್ಲಿ ದ್ವೇಷ ಹುಟ್ಕೊಳ್ಳುತ್ತೆ. ಅತ್ತೆ ಮಾವ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಗಂಡ ಆಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು. ಹೀಗೆ ಪ್ರೀತಿ ಇದ್ರೂ ಕೂಡ ಎಲ್ಲೋ ಒಂದು ಮನಸ್ಸಿನಲ್ಲಿ ದ್ವೇಷ ಅನ್ನೋದು ಹುಟ್ಕೊಂಡ್ಬಿಡುತ್ತೆ. ಹಾಗಾದ್ರೆ ಇದಕ್ಕೆ ಕಾರಣ ಏನು? ಈ ರೀತಿಯಾದಂತಹ ದ್ವೇಷದ ಮನೋಭಾವನೆ ಹೊಂದಿದರೆ ಆರೋಗ್ಯದಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ? ಇದನ್ನೆಲ್ಲ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಮುರಳಿ ಬಿ ಲತಾ ಶಶಿಧರ್ ಅವರು. ಇವರು ಹ್ಯೂಮನ್ ಪೊಟೆನ್ಷಿಯಲ್ ರಿಸರ್ಚರ್ ಹಾಗೆ ಫೌಂಡರ್ ಆಫ್ ಯೂನಿಕ್ ಟ್ರೂತ್. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ತೆ.
ಸರ್, ಈಗಾಗಲೇ ಹೇಳಿದ ರೀತಿ ಎಲ್ರಿಗೂ ತಮ್ಮ ಫ್ಯಾಮಿಲಿ ತುಂಬಾ ಚೆನ್ನಾಗಿರ್ಬೇಕು, ಮನೆ ತುಂಬಾ ಜನ ಬರ್ತಾ ಇರಬೇಕು, ಪ್ರೀತಿ ವಿಶ್ವಾಸದಿಂದ ನೋಡ್ಕೋಬೇಕು ಅಂತ ಇರುತ್ತೆ. ಆದ್ರೂ ಕೂಡ ಎಕ್ಸಾಂಪಲ್ ಒಂದು ಗಂಡ ಅಥವಾ ಹೆಂಡತಿನೇ ತಗೊಂಡ್ರು ಕೂಡ ಅವರಿಬ್ರು ಕೂಡ ಪ್ರೀತಿಯಿಂದ ಇರಬೇಕು ಅಂತ ಇರುತ್ತೆ. ಆದ್ರೂ ಎಲ್ಲೋ ಒಂದು ದ್ವೇಷ ಅನ್ನೋದು ಮನಸ್ಸಲ್ಲಿ ಹುಟ್ಕೊಂಡ್ಬಿಡುತ್ತೆ. ಸೊ ಇದಕ್ಕೆ ಕಾರಣ ಏನು?
ಬೇಸಿಕಲಿ ಮೇಡಮ್, ಈ ಥರ ನೀವು ಹೇಳಿದಂಥ ಎನ್ವಾರ್ಮೆಂಟ್ ಎಲ್ಲ ಫ್ಯಾಮಿಲಿಯಲ್ಲಿ ಇರಲ್ಲ.
ಹಾ ಹಾ
ಸೊ ನಮ್ಗೆ ಗೊತ್ತಿದೆ, ಕೆಲವು ಫ್ಯಾಮಿಲಿಯಲ್ಲಿ ಅನ್ಯೋನ್ಯತೆ ತುಂಬ ಚೆನ್ನಾಗಿರುತ್ತೆ, ಕೆಲವು ಫ್ಯಾಮಿಲಿಯಲ್ಲಿ ಈ ರೀತಿ ಅನ್ಯೋನ್ಯತೆ ಇಲ್ದಿರೋ ಅಂಥದ್ದು ಇರುತ್ತೆ.
ಓಕೆ. ಹಾ ಹಾ
ಅದು ಗಂಡ ಹೆಂಡತಿ ಮಧ್ಯೆ ಇರ್ಬೋದು, ಅಥವಾ ಮಕ್ಕಳು ಅಥವಾ ಪೇರೆಂಟ್ಸ್ ನಡುವೆ ಇರ್ಬೋದು, ಅಥವಾ ಚಿಕ್ಕಪ್ಪ ದೊಡ್ಡಪ್ಪ ಅತ್ತೆ ಮಾವ ಹಿಂಗೆ ಯಾರೆಲ್ಲ ಫ್ಯಾಮಿಲಿಯಲ್ಲಿ ಇರ್ತಾರೆ ಅವ್ರ ಮೇಲೆ ಇರ್ಬೋದು.
ಹ್ಮ್ ಹ್ಮ್
ನಾವು ಬೇಸಿಕಲಿ ಯೂನಿಕ್ ಟ್ರೂತಲ್ಲಿ ಏನು ಹೇಳ್ತೀವಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಂದು ವ್ಯಕ್ತಿತ್ವ ಅಂತ ಇರುತ್ತೆ.
ಹ್ಮ್ ಹ್ಮ್
ಸೊ ಆ ವ್ಯಕ್ತಿತ್ವ ಅಂತ ಹೇಳಿದ್ರೆ, ಆ ವ್ಯಕ್ತಿತ್ವವನ್ನು ಯಾವ ರೀತಿ ಹೇಳ್ತಿದ್ದೀವಿ ಅಂದರೆ, ಆ ಒಂದು ಬ್ರೈನ್ ಮೆಕಾನಿಸಮ್ ಮತ್ತು ಬ್ರೈನ್ ಪ್ಯಾಟರ್ನ್ಸ್ನ ಆಧಾರಿತವಾಗಿ ಈ ವ್ಯಕ್ತಿದು ಈ ರೀತಿ ವ್ಯಕ್ತಿತ್ವ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಬೇಸಿಕಲಿ ನಾಲ್ಕು ರೀತಿಯ ವ್ಯಕ್ತಿತ್ವ ಇರುತ್ತೆ. ಇವಾಗ ಹಸ್ಬೆಂಡ್ ಆ್ಯಂಡ್ ವೈಫ್ ಅಂತ ಹೇಳಿದ್ರೆ ನಾಲ್ಕು ವ್ಯಕ್ತಿತ್ವಗಳು ಯಾವುದು ಅಂತ ನಾನು ನಿಮಗೆ ಮೊದಲಿಗೆ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಡಾಮಿನೆಂಟ್ ಪರ್ಸ್ನಾಲಿಟಿ ಮತ್ತು ಬ್ಯಾಲೆನ್ಸ್ ಪರ್ಸ್ನಾಲಿಟಿ, ಅಡಾಪ್ಟಿವ್ ಪರ್ಸ್ನಾಲಿಟಿ ಮತ್ತು ಇನ್ಫ್ಲೂಯೆನ್ಷಿಯಲ್ ಪರ್ಸ್ನಾಲಿಟಿ ಅಂತ ಇರುತ್ತೆ.
ಹ್ಮ್ ಹ್ಮ್
ಈ ರೀತಿ ನಾಲ್ಕು ವ್ಯಕ್ತಿತ್ವಗಳಿರುತ್ತೆ.
ಹ್ಮ್
ಸೊ ಯಾವಾಗ ಗಂಡ ಹೆಂಡತಿ ಒಂದೇ ವ್ಯಕ್ತಿತ್ವದಲ್ಲಿ ಇರ್ತಾರೆ ಅಂದರೆ ಡಾಮಿನೆಂಟ್ ಹಸ್ಬೆಂಡು ಮತ್ತು ಡಾಮಿನೆಂಟ್ ವೈಫ್ ಇದ್ದರೆ ಇಲ್ಲಿ ಅಷ್ಟಕ್ಕೊಂದು ವೈಮನಸ್ಯಗಳಿರಲ್ಲ.
ಹ್ಮ್
ಅಡಾಪ್ಟಿವ್ ವೈಫು ಅಡಾಪ್ಟಿವ್ ಹಸ್ಬೆಂಡ್ ಇದ್ದರೆ ಅಲ್ಲಿನೂ ಕೂಡ ವೈಮನಸ್ಯಗಳು ಅಷ್ಟಕ್ಕೊಂದು ಇರಲ್ಲ. ಯಾಕೆಂದರೆ ಒಂದೇ ರೀತಿಯಾದಂಥ ಆಲೋಚನೆಗಳಿರುತ್ತೆ, ಒಂದೇ ರೀತಿಯಾದಂಥ ಭಾವನೆಗಳಿರುತ್ತೆ, ಒಂದೇ ರೀತಿಯಾಗಿ ಕೆಲಸ ಮಾಡಬೇಕು ಅನ್ನೋದು ಇವರಿಬ್ಬರಿಗೂ ಸೇಮ್ ಸೇಮ್ ಇರೋದ್ರಿಂದ ಆ ಥರ ಫ್ಯಾಮಿಲಿಗಳಲ್ಲಿ ಯಾವುದೇ ರೀತಿಯಾದಂಥ ಕಾನ್ಫ್ಲಿಕ್ಟ್ಸ್ಗಳಾಗ್ತಾ ಇರಲ್ಲ. ಯಾವಾಗ ಹಸ್ಬೆಂಡ್ ಡಾಮಿನೆಂಟ್ ಪರ್ಸ್ನಾಲಿಟಿ ಇದ್ದು ವೈಫ್ ಅಡಾಪ್ಟಿವ್ ಪರ್ಸ್ನಾಲಿಟಿ ಇದ್ದು, ಅಥವಾ ಈ ರೀತಿಯಾಗಿ ವೈಫ್ ಬ್ಯಾಲೆನ್ಸ್ ಪರ್ಸ್ನಾಲಿಟಿ ಇದ್ದು ಅಥವಾ ಹಸ್ಬೆಂಡ್ ಇನ್ಫ್ಲೂಯೆನ್ಷಿಯಲ್ ಪರ್ಸ್ನಾಲಿಟಿ ಇದ್ದಾಗ ಇಲ್ಲಿ ವೈಮನಸ್ಯಗಳು ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಮ್
ಸೊ ಇದನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತನ್ನಲ್ಲಿ ಯಾವ ವ್ಯಕ್ತಿತ್ವ ಇದೆ ಅನ್ನೋದನ್ನ ತಿಳ್ಕೊಳ್ಬೇಕು.
ಹ್ಮ್
ಆ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಗುಣಲಕ್ಷಣಗಳಾಗಿರ್ಬೋದು, ಅವರು ಇಷ್ಟಪಡುವಂಥ ವಿಚಾರಗಳು ಅಥವಾ ಇಷ್ಟಪಡದೇ ಇರುವಂಥ ವಿಚಾರಗಳೆಲ್ಲ ಇರುತ್ತೆ.
ಹ್ಮ್
ಇವಾಗ ನಾನು ಒಂದು ಫ್ಯಾಮಿಲಿಯನ್ನು ಆ್ಯಸ್ ಅ ಎಕ್ಸಾಂಪಲ್ ಆಗಿ ತಗೊಂಡು 4 ಜನಕ್ಕೆ ಸಂಬಂಧಪಟ್ಟಂತೆ ನಾನು ವಿಚಾರಗಳನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಯಾಕೆ ವೈಮನಸ್ಯ ಹುಟ್ಕೊಳುತ್ತೆ ನಮಗೇನೇ ಗೊತ್ತಿಲ್ಲದೆ ಇರೋ ಹಾಗೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್, ಡಾಮಿನೆಂಟ್ ಫಾದರ್ ಇರ್ತಾರೆ ಅಂತ ಅಂದ್ಕೊಳ್ಳಿ, ಅಡಾಪ್ಟಿವ್ ಮಗು ಇರುತ್ತೆ, ಇನ್ನೂ ಒಂದು ಮಗು ಇರುತ್ತೆ ಇನ್ಫ್ಲೂಯೆನ್ಷಿಯಲ್ ಮಗು, ಅಮ್ಮ ಬಂದ್ಬಿಟ್ಟು ಬ್ಯಾಲೆನ್ಸ್ ಪರ್ಸನಾಲಿಟಿ ಅಂತ.
ಹ್ಮ್
ಈ ರೀತಿ 4 ವ್ಯಕ್ತಿತ್ವಗಳು ಒಂದೇ ಮನೆಯಲ್ಲಿದ್ದಾಗ 4 ವ್ಯಕ್ತಿಗಳ ಆಲೋಚನೆಗಳು ಬೇರೆ ಬೇರೆ ಆಗಿರುತ್ತೆ, ಭಾವನೆಗಳು ಬೇರೆ ಬೇರೆ ಆಗಿರುತ್ತೆ.
ಹ್ಮ್
ಅವಾಗ ಅವ್ರು ಬಿಹೇವ್ ಮಾಡುವಂಥದ್ದು ಯಾರೊಬ್ರಿಗೂ ಇಷ್ಟ ಆಗ್ತಿರಲ್ಲ. ಯಾಕೆ ಅಂದರೆ ನನ್ನ ಎಲ್ಲ ಬಿಹೇವಿಯರ್ಗಳು, ಸ್ವಭಾವಗಳು ನನ್ನ ಆಲೋಚನೆಗಳು ಮತ್ತು ನನ್ನ ಭಾವನೆಗಳಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ.
ಹ್ಮ್
ಇವಾಗ ಡಾಮಿನೆಂಟ್ ಫಾದರ್ ಇದ್ದಾರೆ ಅಂತ ಹೇಳಿದ್ರೆ ಇವ್ರಿಗೆ ಎಲ್ಲ ಕೆಲಸಗಳು ದಿಢೀರ್ ದಿಢೀರ್ ಅಂತ ಫಾಸ್ಟಾಗಿ ಆಗಬೇಕು.
ಹ್ಮ್
ಯಾರೂ ಮನೆಯಲ್ಲಿ ಸುಮ್ಮನೆ ಕೂರುವಂತೆ ಇಲ್ಲ, ಯಾವಾಗಲೂ ಕೆಲಸ ಮಾಡ್ತಾ ಇರಬೇಕು, ಯಾವಾಗಲೂ ಗ್ರೋತ್ ಇರಬೇಕು, ಯಾವಾಗಲೂ ನಾವು ಬ್ಯುಸಿಯಾಗಿಯೇ ಇರಬೇಕು ಅನ್ನೋದನ್ನ ಡಾಮಿನೆಂಟ್ ಪರ್ಸನಾಲಿಟಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಆ್ಯಸ್ ಎ ಫಾದರ್ ಆಗಿ.
ಹ್ಮ್
ಮದರ್ ಬ್ಯಾಲೆನ್ಸ್ ಪರ್ಸನಾಲಿಟಿ ಇದ್ದಾರಪ್ಪ ಅಂತ ಹೇಳಿದ್ರೆ ಅಮ್ಮನಿಗೆ ಯಾವುದೇ ರೀತಿಯಾದಂಥ ಒಂದು ಕೆಲಸ ಮಾಡ್ಬೇಕಂತ ಯಾರಾದರೂ ಒಬ್ರು ಇನ್ಪುಟ್ ಕೊಟ್ರೆ ಇವ್ರಿಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡಬೇಕು.
ಹ್ಮ್
ಅರ್ಧಂಬರ್ಧ ಇನ್ಫಾರ್ಮೇಶನ್ ಕೊಟ್ಟರೆ ಇವ್ರಿಗೂ ಸಂಪೂರ್ಣವಾಗಿ ಕೆಲಸ ಮಾಡೋಕ್ಕೆ ಆಗಲ್ಲ. ಆದರೆ ಡಾಮಿನೆಂಟ್ ಪರ್ಸನ್ ಏನಂತ ಎಕ್ಸ್ಪೆಕ್ಟ್ ಮಾಡ್ತಾರೆ, ಈ ಕೆಲಸ ಮಾಡಮ್ಮ ಅಂದ ತಕ್ಷಣ ಇವ್ರಿಗೆ ಕೆಲಸ ಮಾಡೋಕ್ಕೆ ಇವ್ರ ಬ್ರೈನ್ ಒಪ್ಪಲ್ಲ.
ಓಕೆ. ಹ್ಮ್ ಹ್ಮ್
ಇದು ಆ ಒಂದು ಅಮ್ಮನಿಗೆ ಅಥವಾ ಹೆಣ್ಣಿಗೆ ಸಂಬಂಧಪಟ್ಟಿದ್ದ ವಿಷಯ ಅಲ್ಲ, ಅವ್ರ ಬ್ರೈನಿಗೆ ಸಂಬಂಧಪಟ್ಟಿದ್ದ ವಿಷಯ. ಹಸ್ಬೆಂಡ್ ಏನ್ ಮಾಡಬೇಕು, ಕಂಪ್ಲೀಟ್ ಇನ್ಫಾರ್ಮೇಶನ್ ಇವ್ರಿಗೆ ಕೊಡಬೇಕು. ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಾಗ ಮಾತ್ರ ಅಮ್ಮ ಕೆಲಸ ಮಾಡೋಕ್ಕೆ ಆಗುತ್ತೆ.
ಹ್ಮ್
ಸೊ ಇವರಿಬ್ರದ್ದು ಬೇರೆ ಬೇರೆ ವ್ಯಕ್ತಿತ್ವ ಆಯಿತು, ಇವರಿಬ್ಬರಲ್ಲಿ ಕಲಹ ಆಗೋದು ಈ ರೀತಿ ಇರುತ್ತೆ.
ಓಕೆ.
ಇವಾಗ ಮಗು ಅಂತ ಬಂದಾಗ ಅಡಾಪ್ಟಿವ್ ಮಗು ಅಂತ ಇರುತ್ತೆ ಅನ್ಕೊಳ್ಳಿ. ಅಪ್ಪ ಅಮ್ಮ ಯಾವುದೇ ರೀತಿಯಾದಂಥ ಇನ್ಪುಟ್ಸ್ ಕೊಟ್ರು ಕೂಡ ಅಡಾಪ್ಟಿವ್ ಮಗುಗೆ ಅಡಾಪ್ಟಿವ್ ಮಗು ಈಸಿಯಾಗಿ ಕೆಲಸ ಸ್ಟಾರ್ಟ್ ಮಾಡಲ್ಲ.
ಹಾ.
ಯಾಕೆ ಅಂದರೆ ಆ ಮಗು ಫಸ್ಟು ಥಿಂಕ್ ಮಾಡುತ್ತೆ, ಅನಲೈಸ್ ಮಾಡುತ್ತೆ, ಪ್ಲ್ಯಾನ್ ಮಾಡುತ್ತೆ, ಅದಾದಮೇಲೆ ಎಕ್ಸಿಕ್ಯೂಷನ್ ಮಾಡುತ್ತೆ.
ಹ್ಮ್
ಈ ಮಗು ಬೆಳವಣಿಗೆ ಹಂತ ಏನಿದೆ ತುಂಬ ಪ್ರೀತಿದಾಯಕವಾಗಿ, ರಿಲೇಷನ್ಶಿಪ್ ಓರಿಯೆಂಟೆಡ್ ಆಗಿ ಕೈಂಡ್ ಅಪ್ರೋಚನ್ನು ಮಾಡ್ತಾ ಹೋಗ್ಬೇಕಾಗತ್ತೆ.
ಹ್ಮ್
ಈ ಕೈಂಡ್ ಅಪ್ರೋಚ್ ಮಾಡದೇ ಇರುವಾಗ ಏನಾಗುತ್ತೆ, ಮಗು ಎಮೋಷ್ನಲಿ ತುಂಬ ಇಂಬ್ಯಾಲೆನ್ಸ್ ಆಗಿಬಿಡುತ್ತೆ.
ಹ್ಮ್
ಅವಾಗ ಅಪ್ಪನ ಎಕ್ಸ್ಪೆಕ್ಟೇಷನ್ಸು ರೀಚ್ ಮಾಡೋಕ್ಕಾಗಲ್ಲ, ಅಮ್ಮನ ಎಕ್ಸ್ಪೆಕ್ಟೇಷನ್ಸು ರೀಚ್ ಮಾಡೋಕ್ಕಾಗಲ್ಲ. ಸೊ ಅಪ್ಪ ಅಮ್ಮ ಇಬ್ಬರು ಹೇಳುವಂಥ ಇನ್ಪುಟ್ಸ್ ಮಗುಗೆ ತುಂಬ ಕಷ್ಟ ಆಗ್ತಾ ಇರುತ್ತೆ ರಿಸೀವ್ ಮಾಡೋಕ್ಕೆ. ಔಟ್ಪುಟ್ ಬರದೇ ಇರುವಾಗ ಏನಾಗುತ್ತೆ, ಕೆಲವೊಂದು ಬೈಗಳನ್ನು ಬೈಬೋದು, ಸ್ಕೋಲ್ಡಿಂಗ್ಸ್ ಮಾಡ್ತಾರೆ, ಜೊತೆಯಲ್ಲಿ ಪನಿಷ್ಮೆಂಟ್ಗಳನ್ನು ಕೊಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆ ಚಿಕ್ಕ ವಯಸ್ಸಿನಿಂದನೇ ಮಗು ಅಪ್ಪ ಅಮ್ಮನ್ನ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ.
ಹ್ಮ್
ಇಲ್ಲಿ ಅಪ್ಪ ಅಮ್ಮನಿಗೆ ನಿಜವಾಗ್ಲೂ ಗೊತ್ತಿರಲ್ಲ ಈ ರೀತಿ ವ್ಯಕ್ತಿತ್ವಗಳಿರುತ್ತಾ, ಈ ಬ್ರೈನ್ಗಳು ಈ ರೀತಿ ಕೆಲಸ ಮಾಡುತ್ತನ್ನೋ ಯಾವುದೇ ರೀತಿ ಅವೇರ್ನೆಸ್ ನಮಗೆ ಇಲ್ಲ. ಇನ್ನೊಂದು ಇನ್ಫ್ಲೂಯೆನ್ಷಿಯಲ್ ಮಗು ಅಂತ ಇರುತ್ತೆ ಅನ್ಕೊಳ್ಳಿ. ಇನ್ಫ್ಲೂಯೆನ್ಷಿಯಲ್ ಮಗು ನಾವು ಯಾವುದೇ ರೀತಿಯಾದಂಥ ಇನ್ಪುಟ್ಸ್ನ ಈ ರೀತಿ ಮಾಡಪ್ಪ ಅಂತ ಹೇಳಿದ್ರೆ ಆ ಮಗು ಏನ್ ಮಾಡುತ್ತೆ ಅಂದ್ರೆ ಜೊತೆಯಲ್ಲಿನೇ ಇವರು ನನ್ನ ಜೊತೆ ಮಾಡ್ಬೇಕು ಅನ್ನೋದನ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರುತ್ತೆ. ಯಾವುದೇ ಜೀವನದಲ್ಲಿ ಹೊಸ ವಿಷಯ, ಹೊಸ ಕಲಿಕೆ ಅಂತ ಬಂದಾಗ ಜೊತೆಯಲ್ಲಿ ಯಾರಾದ್ರೂ ಜೊತೆ ಜೊತೆಯಲ್ಲಿ ಇದ್ದು ಹೇಳ್ಕೊಟ್ಟು ಜೊತೆಯಲ್ಲಿ ಕೆಲಸ ಮಾಡ್ಬೇಕಾರಿದ್ರೆ ಮಾತ್ರ ಆ ಮಗು ಆ ಕೆಲಸಗಳನ್ನ ಎಕ್ಸಿಕ್ಯೂಟ್ ಮಾಡುವಂಥದ್ದು ಆ ಬ್ರೈನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುತ್ತೆ.
ಹ್ಮ್ ಹ್ಮ್
ಈ ಪ್ರೋಸೆಸ್ ಪ್ರಕಾರವಾಗಿ ನಾವು ಯಾವಾಗ ಒಂದು ವಾತಾವರಣವನ್ನು ಒಬ್ಬ ವ್ಯಕ್ತಿಗೆ ಅಥವಾ ಮನೇಲಿರೋ ಒಬ್ಬ ವ್ಯಕ್ತಿಗೆ ನಾವು ನಿರ್ಮಾಣ ಮಾಡೋಕ್ಕೆ ಆಗಲ್ಲ, ಅಲ್ಲಿ ತನಗೆ ಬೇಕಾದಂತೆ ತನಗೆ ಬಂದಂತೆ ಅವನು ರಾಂಗ್ ಇಮೇಜ್ಗಳನ್ನು ಆಪೋಸಿಟ್ ವ್ಯಕ್ತಿ ಮೇಲೆ ಕ್ರಿಯೇಟ್ ಮಾಡ್ಕೊಂಡು ಬಿಡ್ತಾನೆ. ಆದರೆ ಮಗು 12 ವರ್ಷಕ್ಕಿಂತ ಮುಂಚೆ ಇದ್ದಾಗ ರೈಟ್ ಯಾವುದು ರಾಂಗ್ ಯಾವುದು ಅಂತ ಜಡ್ಜ್ ಮಾಡೋಕ್ಕಾಗಲಿ ಅನಲೈಸ್ ಮಾಡೋಕ್ಕಾಗಲಿ ಯಾವುದೇ ಮಗುಗೆ ಗೊತ್ತಿರಲ್ಲ. ಆದರೆ ತನ್ನ ಮಗುಗೆ ಯಾವ ರೀತಿಯಾದಂಥ ವಾತಾವರಣ ಸಿಗಬೇಕಿತ್ತು ಆ ವಾತಾವರಣ ಸಿಗದೇ ಇರಬೇಕಾದ್ರೆ ಅಪ್ಪ ಅಮ್ಮನ್ನ ಅಲ್ಲಿಂದನೇ ಹೇಟ್ ಮಾಡೋಕ್ಕೆ ಅಥವಾ ದ್ವೇಷಿಸೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರುತ್ತೆ. ಯಾಕೆಂದರೆ ಎಲ್ಲ ಸಿಚುವೇಶನನ್ನು ನಮ್ಮ ಬ್ರೈನ್ ಮೆಮೊರಿಯಾಗಿ ಸ್ಟೋರ್ ಮಾಡ್ಕೊಂಡ್ಬಿಡುತ್ತೆ. 12 ವರ್ಷ ಆದಮೇಲೆ ಮಗು ಎಲ್ಲ ರೀತಿಯಾದಂತಹ ಬಿಹೇವಿಯರಲ್ ಪ್ರಾಬ್ಲಮ್ಸ್ಗಳನ್ನು ಪೇರೆಂಟ್ಸ್ ಜೊತೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗುತ್ತೆ. ಇವಾಗ ಇವತ್ತು ಅಪ್ಪ ಅಮ್ಮ ಆಗಿರೋರು ಮುಂಚೆ ಎಷ್ಟೋ ವರ್ಷಗಳ ಹಿಂದೆ ಅವರು ಕೂಡ ಮಕ್ಕಳಾಗಿಯೇ ಇರ್ತಿದ್ರು.
ಮಕ್ಕಳಾಗಿದ್ರು. ಹ್ಮ್
ಅಂದರೆ ಅವ್ರ ಅಪ್ಪ ಅಮ್ಮ ಕೂಡ ಇವ್ರಿಗೆ ಬೇಕಾದಂಥ ವಾತಾವರಣವನ್ನು ಸೃಷ್ಟಿಸದೇ ಇರೋ ಕಾರಣ ಅವರು ಕೂಡ ಅಪ್ಪ ಅಮ್ಮನ ಜೊತೆ ಇವತ್ತು ಕಾನ್ಫ್ಲಿಕ್ಟ್ಸ್ಗಳನ್ನು ಇಟ್ಕೊಂಡಿರ್ತಾರೆ. ಇವಾಗ ರಿಲೇಷನ್ಶಿಪ್ ಅಂತ ಬಂದಾಗ ನೀವು ಹೇಳಿದ್ರಿ ಎಲ್ಲರೂ ಪ್ರೀತಿ ವಿಶ್ವಾಸದಿಂದನೇ ಇರಬೇಕು ಅನ್ನೋದು ನಮ್ಮ ಹೆಬ್ಬಾಸೆ ಅಂತ ಹೇಳ್ಬೋದು. ಅಂದರೆ ಆಸೆಗಳಲ್ಲೇ ದೊಡ್ಡ ಆಸೆ, ಎಲ್ಲರಲ್ಲೂ ಪ್ರೀತಿ ನೋಡೋದು, ಚೆನ್ನಾಗಿರೋದು ಅಂತ. ಆದರೆ ನನ್ನ ವ್ಯಕ್ತಿತ್ವ ನನಗೆ ಗೊತ್ತಾಗ್ಲಿಲ್ಲ ಅಂತ ಇದ್ದಾಗ ನನ್ನ ವ್ಯಕ್ತಿತ್ವ ಹೇಗಿದೆ, ನನ್ನ ಸುತ್ತಮುತ್ತ ಇರೋರು ಕೂಡ ಅದೇ ರೀತಿ ನಡ್ಕೊಳ್ಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ನಾನು ಆಶಿಸ್ತೀನಿ. ಆದರೆ ಆಪೋಸಿಟ್ ವ್ಯಕ್ತಿಯ ವ್ಯಕ್ತಿತ್ವ ಬೇರೆ ಇದ್ದಾಗ ಅವರು ನಾನು ಎಕ್ಸ್ಪೆಕ್ಟ್ ಮಾಡಿರೋ ಥರ ಬಿಹೇವ್ ಮಾಡೋಕ್ಕೆ ಅವ್ರಿಗೆ ಬರಲ್ಲ. ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋ ಥರ ಅವ್ರ ರಿಸಲ್ಟ್ಸ್ ತೆಗಿಬೇಕಂದ್ರೆ ಅದು ಆಪೋಸಿಟ್ ವ್ಯಕ್ತಿಗೆ ಇಂಪಾಸಿಬಲ್ ಅಂತ.
ಹ್ಮ್
ಇಲ್ಲಿ ಎಜುಕೇಷನ್ ಅನ್ನೋದು ತುಂಬ ಕಾರ್ಯನಿರ್ವಹಿಸುವಂತಹ ವಿಚಾರ.
ಹ್ಮ್
ಎಜುಕೇಷನ್ ಅಂದರೆ ಏನು? ಬ್ಯಾಲೆನ್ಸ್ ಪರ್ಸ್ನಾಲಿಟಿಯವರನ್ನ ನಾವು ಯಾವ ರೀತಿ ಟ್ರೀಟ್ ಮಾಡಬೇಕು, ಅವ್ರಿಗೆ ಯಾವ ರೀತಿ ವಿಷಯಗಳನ್ನು ಮುಟ್ಟಿಸ್ಬೇಕು.
ಹ್ಮ್
ಅಡಾಪ್ಟಿವ್ ಪರ್ಸ್ನಾಲಿಟಿ ಇದ್ದರೆ ಅವರ ಇಷ್ಟಗಳೇನು, ಅವರ ಕಷ್ಟಗಳೇನು, ಅವರಿಗೆ ಮೋಟಿವೇಟ್ ಮಾಡುವಂಥ ವಿಧಾನ ಏನು, ಅವರಿಗೆ ಎನ್ಕರೇಜ್ ಮಾಡುವಂಥ ವಿಧಾನವೇನು ನಾವು ತಿಳ್ಕೊಳ್ಬೇಕು. ಅದೇ ರೀತಿ ಇನ್ಫ್ಲೂಯೆನ್ಷಿಯಲ್ ಪರ್ಸ್ನಾಲಿಟಿ ಇದ್ದರೆ ಅವ್ರ ಮೂಡ್ ಯಾವಾಗ ಆನ್ ಆಗುತ್ತೆ, ಅವ್ರ ಮೂಡ್ ಯಾವಾಗ ಆಫ್ ಆಗುತ್ತೆ, ಅವರು ಸಕ್ಸಸ್ ಆಗಬೇಕಂದ್ರೆ ಯಾವ ರೀತಿಯಾದಂಥ ಕೆಲವು ವಿಚಾರಗಳನ್ನು ಅಡಾಪ್ಟ್ ಮಾಡ್ಕೊಳ್ಬೇಕು ಮತ್ತು ಪ್ರಾಕ್ಟೀಸ್ ಮಾಡಬೇಕು ಅನ್ನೋದು ಆ ವೈಯಕ್ತಿಕ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಿರುತ್ತೆ. ಡಾಮಿನೆಂಟ್ ಪರ್ಸ್ನಾಲಿಟಿಗೆ ಈ ರೀತಿ ಯಾವುದೇ ರೀತಿಯಾದಂಥ ಕಲಿಕೆಯ ಅವಶ್ಯಕತೆ ಇರಲ್ಲ. ಅಂದರೆ ಅವ್ರು ಹುಟ್ಟುವಾಗಲೇ ಎಲ್ಲ ರೀತಿಯಾದಂಥ ಸ್ಕಿಲ್ಸು, ಎಲ್ಲ ರೀತಿಯಾದಂಥ ಇಂಟೆಲಿಜೆನ್ಸು, ಎಲ್ಲ ರೀತಿಯಾದಂಥ ಅವೇರ್ನೆಸ್ ಅವ್ರ ಬ್ರೈನಲ್ಲಿ ಇನ್ಬಿಲ್ಟ್ ನೇಚರಲ್ಲಿ ಇರುತ್ತೆ. ಇಲ್ಲಿ ಎಜುಕೇಷನ್ ತುಂಬ ಚೆನ್ನಾಗಿ ಬೇಕಾಗಿರೋದು ಡಾಮಿನೆಂಟ್ ಪೀಪಲ್ಲಿಗೆ. ಯಾಕಪ್ಪ ಅಂತ ಹೇಳಿದ್ರೆ ಉಳಿದಿರುವಂಥ ಮೂರು ವ್ಯಕ್ತಿತ್ವಗಳನ್ನು ತಂತರನೇ ಇರಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ತಾರೆ. ಆದರೆ ಸುತ್ತಮುತ್ತ ಇರೋರು ಆ ರೀತಿ ಬಿಹೇವ್ ಮಾಡೋಕ್ಕೆ ಬರಲ್ಲ. Because ಅವರಲ್ಲಿ ಡಾಮಿನೆಂಟ್ ಪರ್ಸ್ನಾಲಿಟಿಯಲ್ಲಿರುವಂತಹ ಎಲ್ಲ ಸ್ಕಿಲ್ಸ್, ನಾಲೆಡ್ಜ್ ಅವರಲ್ಲಿ ಇರಲ್ಲ.
ಹಾಗಾದ್ರೆ ನನ್ನ ಪರ್ಸನಾಲಿಟಿ ಯಾವುದು ಅಂತ ಹೇಗೆ ಕಂಡುಹಿಡ್ಕೊಳ್ಳೋದು? ಅಂದ್ರೆ ಆ ವ್ಯಕ್ತಿ ಪರ್ಸನಾಲಿಟಿ ಏನು ಅಂತ ಕಂಡುಹಿಡ್ಕೊಳ್ಳೋದು ಹೇಗೆ?
ಮೇಡಮ್, ಇದುವರೆಗೂ ನಾವು ಅನಾಲಿಸಿಸ್ ಮಾಡ್ತಾ ಇರೋದು ಫಿಂಗರ್ ಪ್ರಿಂಟ್ಸ್ ಪ್ಯಾಟ್ರನ್ ಮೇಲೆ.
ಓಕೆ.
ಪ್ರತಿಯೊಬ್ಬ ವ್ಯಕ್ತಿಯ ಫಿಂಗರ್ ಪ್ರಿಂಟ್ಸ್ ಅನ್ನೋದು ಯೂನಿಕ್ ಆಗಿದೆ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ.
ಹೌದು.
ಆದರೆ ನಾವು ಯೂನಿಕ್ ಟ್ರೂತಲ್ಲಿ ಏನು ಮಾಡ್ತೀವಿ, ಪ್ರತಿಯೊಂದು ಫಿಂಗರ್ ಪ್ರಿಂಟನ್ನು ಸ್ಕ್ಯಾನ್ ಮಾಡಿ ಅದನ್ನು ನಮ್ಮ ಫಿಸಿಕಲ್ ಐಸಿಂದ ಅನಲೈಸ್ ಮಾಡಿ ನಾವು 99 to 100% accuracy ಮೇಲೆ ಅವ್ರ ವ್ಯಕ್ತಿತ್ವ ಏನು ಅಂತ ಹೇಳ್ತೀವಿ.
ಓಕೆ.
ಇವಾಗ ನೀವು ಕೇಳಿರ್ತೀರ ಒಂದು ಗಾದೆ, ಹುಟ್ಟು ಗುಣ ಸುಟ್ರು ಹೋಗಲ್ಲ ಅಂತ.
ಹ್ಮ್
ಅಂದರೆ ನೀವು ಡಾಮಿನೆಂಟ್ ಪರ್ಸನಾಲಿಟಿ ಇದ್ರೆ ನೀವು ಲೈಫ್ ಟೈಮ್ ಡಾಮಿನೆಂಟ್ ಆಗೇ ಇರ್ತೀರಾ.
ಹ್ಮ್ ಹ್ಮ್
ನಿಮಗೆ ಎಜುಕೇಷನ್ ನಾಲೆಡ್ಜ್ನ ಪಡ್ಕೊಳೋದ್ರ ಮೂಲಕ ನೀವು ಯಾವುದೇ ರೀತಿಯಾದಂಥ ವ್ಯಕ್ತಿತ್ವಕ್ಕೆ ಮಾರ್ಪಡಬಹುದು. ಅಂದರೆ ಬೇರೆಯವರಿಗೆ ಅಡ್ಜಸ್ಟ್ ಆಗ್ಬೋದು ಅಥವಾ ನೀವು ಕಾಂಪ್ರಮೈಸ್ ಮಾಡ್ಕೊಳೋಂಥದ್ದನ್ನ ಮಾಡ್ತಾ ಹೋಗ್ಬೋದು.
ಹ್ಮ್
ಸೊ ಇಲ್ಲಿ ನಾವು ಫಿಂಗರ್ ಪ್ರಿಂಟ್ಸ್ ಮೂಲಕ ಹೇಳ್ತೀವಿ ಯಾವೊಬ್ಬ ವ್ಯಕ್ತಿ ಯಾವ ವ್ಯಕ್ತಿತ್ವದವರು ಅಂತ.
ಹ್ಮ್ ಹ್ಮ್ ಹ್ಮ್
ಇವಾಗ ನಂದು ವ್ಯಕ್ತಿತ್ವ ಅಡಾಪ್ಟಿವ್ ಅಂತ ಇದೆ. ನನಗೆ ಎಲ್ಲ ಜನಗಳ ಜೊತೆ ಬೆರೀಲಿಕ್ಕೆ ತುಂಬ ಇಷ್ಟ ಆಗುತ್ತೆ, ಹೊಸ ಹೊಸ ವಿಷಯಗಳನ್ನು ಕಲೀಲಿಕ್ಕೆ ಇಷ್ಟ ಆಗುತ್ತೆ.
ಹ್ಮ್
ನನ್ನ ಏಳಿಗೆಗೆ ಬೇಕಾಗುವಂಥ ಯಾವುದೇ ರೀತಿಯಾದಂಥ ಮಾರ್ಪಾಡುಗಳನ್ನು ನಾನು ಮಾಡ್ಕೊಳ್ಬೇಕಂದ್ರೆ ನನ್ನ ಬ್ರೈನ್ ಮೊದಲಿಗೆ ಒಪ್ಪಲ್ಲ.
ಹ್ಮ್
because ನನ್ನ ವ್ಯಕ್ತಿತ್ವದಲ್ಲಿ ಚೇಂಜಸ್ ಅಂದರೆ ಇಷ್ಟ ಆಗಲ್ಲ. ಆದರೆ ನಿಮಗೆ ಗೊತ್ತು, ಈ ಲೋಕದಲ್ಲಿ ಪರಿವರ್ತನೆಯೇ ಲೋಕದ ನಿಯಮ ಅಂತ ನಾವು ಒಪ್ಕೊಂಡಿದ್ದೀವಿ. ಆದರೆ ಈ ಅಡಾಪ್ಟಿವ್ ಪರ್ಸನಾಲಿಟಿಯವರು ಪ್ರಪಂಚದಲ್ಲಿ 70% ಪಾಪ್ಯುಲೇಷನಲ್ಲಿ ಇದ್ದಾರೆ.
ಓ
ಅಂದರೆ 70% ಪಾಪ್ಯುಲೇಷನ್ ಅವರು ಬದಲಾವಣೆಗಳನ್ನು ಒಪ್ಪಲ್ಲ.
ಹ್ಮ್ ಹ್ಮ್
ಅದಕ್ಕೆ ಅವ್ರ ಜೀವನದಲ್ಲಿ ಅವರು ಯಾವುದೇ ರೀತಿಯಾದಂಥ ಗ್ರೋತ್ಗಳನ್ನ ಹೈ ಲೆವೆಲಲ್ಲಿ ನೋಡೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್
ಇವಾಗ ಅಪ್ಪ ಅಮ್ಮ ತುಂಬ ಎಜುಕೇಟೆಡ್ ಇದ್ದಾರೆ, ತುಂಬ ನಾಲೆಡ್ಜಬಲ್ ಇದ್ದಾರೆ, ಒಳ್ಳೆ ವರ್ಕಲ್ಲಿದ್ದಾರೆ ಅಂತ ಅನ್ಕೊಳ್ಳಿ.
ಹ್ಮ್
ಅವರಿಬ್ಬರು ಡಾಮಿನೆಂಟ್ ಮತ್ತು ಬ್ಯಾಲೆನ್ಸ್ ಪರ್ಸನಾಲಿಟಿ ಇದ್ರು ಮಕ್ಕಳು ಇನ್ಫ್ಲೂಯೆನ್ಷಿಯಲ್ ಅಥವಾ ಅಡಾಪ್ಟಿವ್ ಪರ್ಸನಾಲಿಟಿ ಆಗಿ ಹುಟ್ಟಿರುವಂಥ ಪಾಸಿಬಿಲಿಟೀಸ್ ಇರುತ್ತೆ.
ಹ್ಮ್
ಅವಾಗ ಅಪ್ಪ ಅಮ್ಮನ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಮಗು ಮೀಟ್ ಮಾಡೋಕ್ಕೆ ಆಗ್ತಿರಲ್ಲ.
ಹ್ಮ್
ಸೊ ಅಪ್ಪ ಅಮ್ಮನಿಗೆ ನಾವಿಲ್ಲಿ ಸಂಪೂರ್ಣವಾಗಿ ಗೈಡ್ ಮಾಡ್ತೀವಿ, ನೀವು ಮಗುನ ಯಾವ ರೀತಿ ಬೆಳೆಸ್ಬೇಕು, ನಿಮ್ಮಲ್ಲಿ ಯಾವ್ಯಾವ ರೀತಿ ಬದಲಾವಣೆಗಳನ್ನ ಮಾಡ್ಕೊಂಡ್ರೆ ಮಗು ನಿಮ್ಮನ್ನ ತುಂಬಾ ಪಾಸಿಟಿವ್ ಆಗಿ ಸ್ವೀಕರಿಸುತ್ತೆ ಅಂತ.
ಹ್ಮ್
ಸೊ ಈ ಒಂದು ಅನಾಲಿಸಿಸ್ ಅನ್ನ ನಾವು ಫಿಂಗರ್ ಪ್ರಿಂಟ್ಸ್ ಮೂಲಕ ಮಾಡ್ತೀವಿ. ಇದನ್ನ ಎಲ್ಲ ಏಜ್ ಗ್ರೂಪ್ ಅವರು ಕೂಡ ಮಾಡ್ಕೊಳ್ಬೋದು. ನಮ್ಮ ಅಜ್ಜ ಇವಾಗ ಇದ್ದಾರೆ 91 ಇಯರ್ ಓಲ್ಡ್, ಅವ್ರದ್ದು ಕೂಡ ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡಿದೀವಿ.
ಓಕೆ. ಹ್ಮ್ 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 ಹ್ಮ್
ಅವ್ರದ್ದು ಬ್ಯಾಲೆನ್ಸ್ ಪರ್ಸನಾಲಿಟಿ ಅಂತ ಬರುತ್ತೆ. ಅಂದ್ರೆ ಕೆಲಸ ಆಗ್ಲಿ ಮನೆ ಆಗ್ಲಿ ಎರಡನ್ನೂ ತುಂಬಾ ಸಮತೋಲನವಾಗಿ ನಿಭಾಯಿಸುವಂತ ಶಕ್ತಿ ಇರುತ್ತೆ.
ಓಕೆ.
ಇಟ್ ಮೀನ್ಸ್ ಮನೆ ಜನ ಆಗಿರ್ಬೋದು ಅಥವಾ ಪ್ರಪಂಚದ ಯಾವುದೇ ಜನ ಇರ್ಬೋದು, ಎಲ್ಲರನ್ನೂ ಈಕ್ವಲ್ ಆಗಿ ಟ್ರೀಟ್ ಮಾಡುವಂಥದ್ದು ಅವರ ಹುಟ್ಟು ಗುಣ.
ಹಾಂ ಹಾಂ ಹಾಂ.
ಸೊ ಅವ್ರು ಎಲ್ಲದನ್ನೂ ಅದೇ ರೀತಿ ನಿಭಾಯಿಸ್ಕೊಂಡೇ ಬಂದಿದ್ದಾರೆ.
ಹ್ಮ್
ಸೊ ನಮ್ಮ ರಿಸರ್ಚ್ಗೆ ಈ ರೀತಿ ಹಳಬ್ರದ್ದು ಫಿಂಗರ್ ಪ್ರಿಂಟ್ ಮಾಡಿದಾಗಲೂ ಕೂಡ ತುಂಬ ಹೆಲ್ಪ್ ಆಗುತ್ತೆ, ಓ ನಮ್ಮ ರಿಸರ್ಚ್ ತುಂಬ ಅಕ್ಯುರೇಟ್ ಆಗಿದೆ ಅಂತ ಹೇಳಕ್ಕೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ನಾವು ಎಲ್ಲ ವಯಸ್ಕರರಿಗೂ ಕೂಡ ಅವ್ರ ವ್ಯಕ್ತಿತ್ವ ಏನು ತಿಳಿಸಿ, ಅವ್ರಿಗೆ ಏನು ಇಷ್ಟ ಆಗುತ್ತೆ, ಅವ್ರಿಗೆ ಏನು ಇಷ್ಟ ಆಗಲ್ಲ, ಯಾವುದು ಇಷ್ಟ ಆಗಲ್ಲ, ಆ ರೀತಿಯ ವಾತಾವರಣವನ್ನು ನಾವು ಮನೆಯಲ್ಲಿ ಕೊಡಂಗಿಲ್ಲ. ಈಗ ನನ್ನ ವಿಚಾರದಲ್ಲಿ ಅಂತ ಬಂದಾಗ ನಾನು ಅಡಾಪ್ಟಿವ್ ಪರ್ಸನಾಲಿಟಿ ಅವ್ರು ಮಿಸ್ಟೇಕ್ಸ್ ಜಾಸ್ತಿ ಮಾಡ್ತಾರೆ.
ಹ್ಮ್
ಓಕೆ, ನಾವು ಮಿಸ್ಟೇಕ್ ಮಾಡಿದಾಗ ನಮಗೆ ಜಾಸ್ತಿ ಟೀಕೆ ಮಾಡಬಾರ್ದು. ನೀನು ಈ ರೀತಿ ಮಿಸ್ಟೇಕ್ ಮಾಡಿದೆ ಮಿಸ್ಟೇಕ್ ಮಾಡಿದೆ ಅಂತ.
ಹೌದು.
ಅವಾಗ ನನ್ನ ಬ್ರೈನ್ಗೆ ಏನಾಗುತ್ತೆ, ಮತ್ತೆ ಮಿಸ್ಟೇಕ್ ಮಾಡು ಅಂತಲೇ ಅದು ಮಿಸ್ಟೇಕ್ ಮಾಡಿಸುತ್ತೆ. ಇದು ಅಪ್ಪ ಅಮ್ಮನಿಗೆ ಗೊತ್ತಾಗ್ತಿರಲ್ಲ, ಯಾಕೆಂದರೆ ಈ ರೀತಿ ಸೈಕಾಲಜಿನ ಯಾರೂ ತಿಳ್ಕೊಂಡಿಲ್ಲ ಇದುವರೆಗೂ.
ಹ್ಮ್ ಹ್ಮ್
ಸೈಕಾಲಜಿಸ್ಟ್ಗಳು ಜನರಲ್ ಆಗಿ ಏನೇನೆಲ್ಲ ಪುಸ್ತಕದಲ್ಲಿ ಓದಿದರೆ ಅದ್ರ ಪ್ರಕಾರನೇ ಎಲ್ಲರಿಗೂ ಗೈಡ್ ಮಾಡ್ತಿರೋದು, ಅದ್ರ ಪ್ರಕಾರನೇ ಟ್ರೀಟ್ ಮಾಡ್ತಿರೋದಿದೆ. ನಮ್ಮದು beyond level, next level analysis ನಾವು ಮಾಡ್ತಿರೋದ್ರಿಂದ ಈ ರೀತಿ ಅಡಾಪ್ಟಿವ್ ಮಗು ಮತ್ತೆ ಮತ್ತೆ ರಿಪೀಟ್ ಮಿಸ್ಟೇಕ್ಸ್ ಮಾಡುತ್ತೆ. ಯಾವಾಗ ನಾವು ಅವ್ರನ್ನ ಕ್ರಿಟಿಸೈಸ್ ಮಾಡ್ತೀವಿ, ಯಾವಾಗ ಆಗಿದ್ದಂಥ ಮಿಸ್ಟೇಕನ್ನು ನಾವು ಒಪ್ಕೊಂಡು ಸ್ವಲ್ಪ ಎನ್ಕರೇಜ್ ಮಾಡ್ತೀವಿ, ಆವಾಗ ಮಗು ಆ ಮಿಸ್ಟೇಕನ್ನು ಮಾಡಲ್ಲ, ಇನ್ನೊಂದು ಮಿಸ್ಟೇಕನ್ನು ಮಾಡುತ್ತೆ. ಸೊ ಅಲ್ಲಿ ಪೇರೆಂಟ್ಸ್ ಅದನ್ನು ಒಪ್ಪಿಕೊಳ್ಳುವಂತಹ ಮನಸ್ಥಿತಿಗೆ ಬರಬೇಕು. ಆವಾಗ ಅಡಾಪ್ಟಿವ್ ಅನ್ನೋ ಮಗುಗೆ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ. ಇವತ್ತು ಎಷ್ಟೋ ಒಂದು ಫ್ಯಾಮಿಲಿಯಲ್ಲಿ ಈ ರೀತಿ ಗೊತ್ತಿಲ್ಲದೆ ಡ್ಯಾಮೇಜಸ್ಗಳು ಆಗ್ತಿರೋ ಕಾರಣ ಈ ರೀತಿ ಫ್ಯಾಮಿಲಿಯಲ್ಲಿ ಕಾನ್ಫ್ಲಿಕ್ಟ್ಸ್ಗಳು ಮತ್ತು ರಿಲೇಷನ್ಶಿಪ್ ಗ್ಯಾಪ್ಗಳು, ಹೇಟ್ರೆಡ್ನೆಸ್ಗಳು ಡೆವಲಪ್ಮೆಂಟ್ ಆಗ್ತಾ ಇದೆ. ಫೈನಲಿ ಏನು ಹೇಳಬೇಕಪ್ಪ ಅಂತ ಹೇಳಿದ್ರೆ, ಈ ಒಂದು ಅನಾಲಿಸಿಸನ್ನು ನಾವು ಫಿಂಗರ್ ಪ್ರಿಂಟ್ಸ್ ಮೂಲಕ ಮಾಡ್ತೀವಿ. ನಾವು 99 to 100% accuracy ಕೊಟ್ಟು ಎಲ್ಲ ರೀತಿ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಕೊಡುವಂಥದ್ದು ನಾವು ಮೆಥಡ್ಸ್ ಹೇಳಿಕೊಡ್ತೀವಿ. ಅಂದರೆ ಒಂದು ಪ್ಯಾಟ್ರನಿಂದ ಇನ್ನೊಂದು ಪ್ಯಾಟರ್ನ್ಗೆ ಶಿಫ್ಟ್ ಆಗೋಕ್ಕೆ.
ಓಕೆ. ಹ್ಮ್ ಹ್ಮ್
ಅಂದರೆ ಯಾವುದೇ ವ್ಯಕ್ತಿತ್ವ ಅಂತ ಹೇಳಿದ್ರೆ ಆ ವ್ಯಕ್ತಿತ್ವದಲ್ಲಿ ಕೆಲವೊಂದು ವೀಕ್ನೆಸಸ್ಸು ಇರುತ್ತೆ, ಅವು ಕೆಲವೊಂದು ವಿಚಾರಗಳಲ್ಲಿ ಅವರು ಡೆವಲಪ್ಮೆಂಟೂ ಆಗಬೇಕಿರುತ್ತೆ, ಅದು ನಮಗೆ ಗೊತ್ತಾಗ್ತಿರಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ನಿಮ್ಗೆ ಗೊತ್ತಿರ್ಬೋದು, ನಾವು ಬಿಹೇವ್ ಮಾಡ್ಬೇಕಾದ್ರೆ ನಮಗೆ ಅದು ರೈಟ್ ಅಂತಲೇ ಅನಿಸುತ್ತೆ, ಆಪೋಸಿಟ್ ವ್ಯಕ್ತಿ ಮಾತ್ರ ಅದನ್ನು ತಪ್ಪಂತ ಹೇಳ್ತಾರೆ.
ಹೌದು.
ಆದರೆ ನಮಗೆ ಅದೆಲ್ಲ ವಿಷಯಗಳು ಗೊತ್ತಾಗುತ್ತೆ. ನಾವು ಅವ್ರಿಗೆ ಹೊಸ ಹೊಸ ಸೈಕಾಲಜಿಕಲ್ ಟೆಕ್ನಿಕ್ಸ್ಗಳನ್ನು ಹೇಳ್ಕೊಡೋದ್ರ ಮೂಲಕ, ರೈಟ್ ಮೆಥಡ್ಸ್ಗಳನ್ನು ಹೇಳ್ಕೊಡೋದ್ರ ಮೂಲಕ ಅವರಲ್ಲಿರುವಂಥ ವೀಕ್ನೆಸ್ಗಳನ್ನು ನಾವು ಸ್ಟ್ರೆಂತನ್ನಾಗಿ ಮಾರ್ಪಡಿಸಬಹುದು, ಸಾಧ್ಯ ಇದೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದು ಪ್ರಾಪರ್ ವೇಯಲ್ಲಿ ಹೋದಾಗ ಯಾರಿಗೂ ಈಗೋ ಹರ್ಟ್ ಆಗಲ್ಲ, ಡ್ಯಾಮೇಜ್ ಅಂತ ಅನ್ಸಲ್ಲ, ನಾನು ಯಾಕೆ ಅವ್ರ ಮಾತು ಕೇಳಬೇಕಂತ ಅನ್ಸಲ್ಲ. ಯಾಕೆ ಅಂದರೆ ಅವರಿಗೆ ಇಷ್ಟವಾಗುವ ರೀತಿಯೇ ವಾತಾವರಣದಲ್ಲಿ ನಾವು ಗೈಡ್ಲೈನ್ಸ್ ಕೊಡ್ತೀವಿ. ಅವಾಗ ಅವ್ರು ಅದನ್ನು ರೈಟ್ ವೇಯಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. Things will change.